ಶೀರ್ಷಿಕೆ 10, ದತ್ತಾಂಶಗಳ ನಿರ್ವಹಣೆ. ಇದು ನಿಮಗೆ ತುಂಬ ಈಸಿ ಇರೋ ಚಾಪ್ಟರ್ ಅಂತ ಈಗೀಗ ರೀಸೆಂಟಾಗಿ ಆಗಿರುತ್ತೆ. ಸ್ತಂಭ ನಕ್ಷೆಗಳನ್ನು ಮತ್ತು ಪೈ ನಕ್ಷೆಗಳನ್ನು ರಚಿಸಿ ಅರ್ಥೈಸುವುದು ಅಂತ. ನಿಮ್ಮ exam point of view also ಇದು ಇಂಪಾರ್ಟೆಂಟ್ ಮಕ್ಕಳೇ. ನಿಮಗೆ ಈಗ ಇದೇ ಬೇಸ್ಡ್ ಮೇಲೆ ಎಕ್ಸಾಮ್ ಬರ್ತದೆ ನೋಡಿ, ಅದಕ್ಕೂ ಇಂಪಾರ್ಟೆಂಟ್, ಸ್ವಲ್ಪ ಕಲ್ತ್ಕೊಳ್ಳಿ. ಇದೀಗ ನಿಮಗೆ ತಿಳಿದಿರುವ ನಕ್ಷೆಗಳ ವಿಧಗಳು: ಚಿತ್ರನಕ್ಷೆ, ಸ್ತಂಭ ನಕ್ಷೆ, ದ್ವಿಸ್ತಂಭ ನಕ್ಷೆ, ಪೈ ನಕ್ಷೆ, ಇದನ್ನೆಲ್ಲ ಬಿಡಿಸಿರ್ತೀರ. ಏನಿದ್ರದ್ದು ಉಪಯೋಗ ಅಂತ ಹೇಳಿದ್ರೆ, ದತ್ತಾಂಶಗಳ ವಿವರಣೆಯನ್ನು ಕ್ಷಣ ಮಾತ್ರದಲ್ಲಿ ಪಡೆಯಬಹುದು. ಏನು, ಎಷ್ಟಿದ್ದಾರೆ, ಯಾವುದು ಅಂತೆಲ್ಲ ಕರೆಕ್ಟಾಗಿ ಪಡಿಬೋದು ನೋಡಿ. ಅದಕ್ಕೊಂದು ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸ್ತಂಭ ನಕ್ಷೆಯನ್ನು ಗಮನಿಸಿ ಮುಂದಿನ ಪ್ರಶ್ನೆ. ಈ ಸ್ತಂಭ ನಕ್ಷೆ ನೋಡಿ, ನೋಡಿದ ತಕ್ಷಣ ನೀವು ಹೇಳ್ಬೋದು, ಇಲ್ಲಿ ನಾಯಿಗಳು, ಇದೆಂಥದ್ದು ಪ್ರಾಣಿಗಳು, ಈ ಕಡೆ ಕೊಟ್ಟಿದ್ದಾರೆ ಪ್ರಾಣಿಗಳು, ಇದು ವಿದ್ಯಾರ್ಥಿಗಳ ಸಂಖ್ಯೆ. ಆಗ ಯಾವ ಪ್ರಾಣಿಯನ್ನ ಹೆಚ್ಚು ವಿದ್ಯಾರ್ಥಿಗಳು ನೋಡಿ, ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ಸಾಕುವ ಪ್ರಾಣಿ ಅಂತ ಹೇಳಿದ್ರೆ ಇದು ಉದ್ದಕ್ಕಿದೆ. ಆಗ ಇದು ಯಾರನ್ನ ಜಾಸ್ತಿ ಸಾಕ್ತಾ ಇರೋದು ಯಾವುದನ್ನ? ಬೆಕ್ಕನ್ನ. ಅದನ್ನ ಬರೀತೀರಾ. ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕಿರುವರು? ನಾಯಿಗಳು ಅಂತಿರಲಿ, ಇಲ್ಲಿ ನೋಡಿ 10 ಅಂತ ಬರ್ತದೆ. ಆಗ ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕಿದರೆ? 10. ಸ್ತಂಭಗಳ ಎತ್ತರವು ಏನನ್ನು ಸೂಚಿಸ್ತದೆ? ಏನು ಸೂಚಿಸ್ತದೆ? ವಿದ್ಯಾರ್ಥಿಗಳ ಸಂಖ್ಯೆ. ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲೇ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಸೂಚಿಸ್ತದೆ. ಈ ಸ್ತಂಭ ನಕ್ಷೆಯಿಂದ ನಿಮಗೆ ಯಾವ ಮಾಹಿತಿ ದೊರೆಯುತ್ತದೆ? ಯಾವ ಮಾಹಿತಿ ದೊರೆಯುತ್ತದೆ? ಎಷ್ಟು ವಿದ್ಯಾರ್ಥಿಗಳು, ಯಾವ್ಯಾವ ಪ್ರಾಣಿಯನ್ನು ಎಷ್ಟು ಪ್ರಮಾಣದಲ್ಲಿ ನೋಡಿ. ಮೊಲವನ್ನು ಎಷ್ಟು ಜನರು ಸಾಕಿದ್ದಾರೆ? 2 ಜನ ಸಾಕಿದ್ದಾರೆ. ಮೀನನ್ನು ಎಷ್ಟು ಮಕ್ಕಳು ಸಾಕಿದ್ದಾರೆ? 6 ಜನ, 6 ಅಥವಾ 5, 6 ಜನ ಸಾಕಿದ್ದಾರೆ. ಮತ್ತು ನಾಯಿಯನ್ನು 10 ಜನ ಸಾಕಿದ್ದಾರೆ, 10 ಮಕ್ಕಳು ಸಾಕಿದ್ದಾರೆ. ಮತ್ತು ಬೆಕ್ಕನ್ನು 12 ಮಕ್ಕಳು ಸಾಕಿದ್ದಾರೆ ಅಂತ ಹೇಳೋದನ್ನ ಇದನ್ನು ನೋಡಿದ ತಕ್ಷಣ ಬರಿಬೋದು. ಏನು ಕ್ಯಾಲ್ಕುಲೇಷನ್ ಏನು ಬೇಡ, ಜಸ್ಟ್ ನೋಡಿದ ತಕ್ಷಣ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ನಿಮ್ಮ ಪ್ರೌಢಶಾಲೆಯಲ್ಲಿ 8ರಿಂದ 10ನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಸಂಗ್ರಹಿಸಿ ಕೋಷ್ಟಕದಲ್ಲಿ. ಮಕ್ಕಳು, ನಮ್ಮ ಶಾಲೆಯಲ್ಲಿ ಇಷ್ಟಿಷ್ಟಿದ್ದಾರೆ ಅಂತ ಹೇಳೋದನ್ನು ನಾನು ಬರ್ತೀನಿ. ನೀವು ರೌಂಡ್ ಫಿಗರ್ ಮಾಡಿ ನಿಮ್ಮ ಶಾಲೆಯಲ್ಲಿ ಎಷ್ಟೆಷ್ಟು ವಿದ್ಯಾರ್ಥಿಗಳು ಇದ್ದಾರೋ ಅದನ್ನು ಬರೀರಿ. ನೀವು ಇದನ್ನೇ ಬರೆದು ಬಿಡ್ಬಿಡಿ. ಆಗ ನಿಮ್ಮಲ್ಲಿ ನಿಮ್ಮ ಸರ್ ಅಥವಾ ಟೀಚರ್, ಮ್ಯಾಥ್ಸ್ ಟೀಚರ್ ಕೇಳ್ಬೋದು, ನಮ್ಮಲ್ಲಿ ಇರೋದೇ ಎಷ್ಟು ಮಕ್ಕಳು, ನೀನು ಯಾಕಪ್ಪ ಹೀಗೆ ಬರ್ದೆ ಅಂತ. ಇದು ಒಂದು ಎಕ್ಸಾಂಪಲ್ ಆಗಿ ತೊಗೊಳ್ಳಿ, 90, 130, 110 ಅಂತ. ಇದನ್ನು ಸ್ತಂಭ ನಕ್ಷೆ ಬಿಡಿಸಿ ಅಂತ ಹೇಳಿದಾಗ ಅಲ್ಲಿ 90ರಿಂದ ಸ್ಟಾರ್ಟ್ ಆಗಿರೋದ್ರಿಂದ ಸ್ಕೇಲ್ ಬರೆಯೋದು ಇಂಪಾರ್ಟೆಂಟ್ ಮಕ್ಕಳೇ. ಎಕ್ಸ್ ಅಕ್ಷ ಈಕ್ವಲ್ ಟು 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವೈ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು, ಇಲ್ಲಿ ನಾನು ಏನು ತೊಗೊಂಡಿದ್ದೀನಿ, 90, 100, 110, 120 ನಮ್ಮ ಸಂಖ್ಯೆಗೆ ಅನುಗುಣವಾಗಿ ತೊಗೊಂಡಿದ್ದೀನಿ 10 ಸೆಂಟಿಮೀಟರ್ ಅಂತ. ಈಗ ಇಲ್ಲಿಂದ ಇಲ್ಲಿ ಗಂಟ ತುಂಬ ಇದೆ, ನಾನು ಅದನ್ನು ಬರ್ದಿಲ್ಲ, ಅದರಿಂದ ಈ ರೀತಿ ಹಾಕ್ಕೊಳ್ತೀನಿ. ಅರ್ಥ ಆಯ್ತಲ್ವಾ? ಅಂದರೆ ಇಲ್ಲಿ ತುಂಬ ಇದೆ ಅಂತ ಅರ್ಥ. ಈಗ 90ರಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. 10 10 ಡಿಫ್ರೆನ್ಸು, 90ರಿಂದ 90, 100 ಮತ್ತು 90ರ ನಡುವಿನ ಅಂತರ ಎಷ್ಟು? 10. ಆಗ ಇಲ್ಲಿ 10 ಮಾನ ಅಂತ ಬರೆದಿದ್ದೀನಿ.
ಈಗ ಇಲ್ಲಿ 1 2 3, ಇದು ಎಕ್ಸ್ ಅಕ್ಷ, ಇದನ್ನು ಏನಂತ ಹೇಳ್ತೀವಿ? ಎಕ್ಸ್ ಅಕ್ಷ ಅಂತ ಹೇಳ್ತೀವಿ. ಇದನ್ನ ಏನಂತ ಹೇಳ್ತೀವಿ? ವೈ ಅಕ್ಷ. ಇದು ನಿಮಗೆ ಗೊತ್ತಿರಲಿ. ಈಗ 8ನೇ ತರಗತಿಯಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂತ ಹೇಳಿದಾಗ 90 ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಈ ರೀತಿ ಮಾರ್ಕ್ ಮಾಡ್ತೀವಿ. 9ನೇ ತರಗತಿಯಲ್ಲಿ ಎಷ್ಟು ಮಕ್ಕಳಿದ್ದಾರೆ? ಜಾಸ್ತಿ ಮಕ್ಕಳಿರೋದು 130 ಮಕ್ಕಳು. 10ನೇ ತರಗತಿಯಲ್ಲಿ ಎಷ್ಟಿದ್ದಾರೆ? 110 ಮಕ್ಕಳು ಅಂತಿರೋದನ್ನು ಮಾರ್ಕ್ ಮಾಡೋದು. ಈ ರೀತಿ ಮಾರ್ಕ್ ಮಾಡೋದು. ಈ ಕರೆಕ್ಟಾಗಿ ಹೀಗೆ ಬರಬೇಕು. ಯಾವ ತರಗತಿಯಲ್ಲಿ ಗರಿಷ್ಠ ಸಂಖ್ಯೆ ವಿದ್ಯಾರ್ಥಿ ನೋಡಿದ ತಕ್ಷಣ ನಿಮ್ಗೆ ಗೊತ್ತು, ಇದು ಎತ್ತರ ಇರೋದ್ರಿಂದ 9ನೇ ತರಗತಿಯಲ್ಲಿ ಜಾಸ್ತಿ ಮಕ್ಕಳಿದ್ದಾರೆ. 8ನೇ ತರಗತಿ ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿರುವ ವ್ಯತ್ಯಾಸ, ವ್ಯತ್ಯಾಸ ಅಂದರೆ ಮೈನಸ್ ಮಾಡಿದ್ರೆ ಆಯಿತು. ಈ 10ನೇ ಕ್ಲಾಸಲ್ಲಿರುವ ಮಕ್ಕಳು 110, 110ರಿಂದ 8ನೇ ಕ್ಲಾಸಲ್ಲಿ 90 ಮಕ್ಕಳಿರೋದ್ರಿಂದ ಮೈನಸ್ ಮಾಡಿದಾಗ ವ್ಯತ್ಯಾಸ ಎಷ್ಟು ಬರ್ತದೆ? 20 ಬರ್ತದೆ. ನೆಕ್ಸ್ಟ್ ಮಕ್ಕಳೇ, ಇದೊಂದು ನೋಡಿ. ಪ್ರತಿ ತಿಂಗಳು 30,000 ಆದಾಯವಿರುವ ಒಂದು ಕುಟುಂಬವು ಈ ಕೆಳಗಿನಂತೆ ವಿವಿಧ ವಿಷಯಗಳಿಗೆ ಖರ್ಚನ್ನು ಭರಿಸುವ ಯೋಜನೆ ಕೈಗೊಂಡಿದೆ. ಈ ದತ್ತಾಂಶಗಳಿಗೆ ಒಂದು ಸ್ತಂಭಲೇಖ ರಚಿಸಿ ಅಂತ. ದಿನಸಿಗೆ ಇದು 1,000 ರೂಪಾಯಿಗಳಲ್ಲಿ 10 ಅಂದರೆ 10,000 ರೂಪಾಯಿ ದಿನಸಿ ಖರ್ಚು. ಮಕ್ಕಳ ವಿದ್ಯಾಭ್ಯಾಸಕ್ಕೆ 5 ಅಂದರೆ 5,000 ರೂಪಾಯಿ ಖರ್ಚು. ಔಷಧಕ್ಕೆ 4,000, ಇಂಧನಕ್ಕೆ 3,000, ಮನೋರಂಜನೆಗೆ 2,000, ಇತರೆ ಖರ್ಚುಗಳು 4,000 ಅಂತ ಕೊಟ್ಟಿದ್ದಾರೆ. ಆಗ ನೀವು ಎಕ್ಸ್ ಅಕ್ಷವನ್ನು ಚಿತ್ರವನ್ನು ಬಿಡಿಸ್ಕೊಳ್ಳಿ ಮಕ್ಕಳೇ. ನಾನಿಲ್ಲಿ ಒಂದೊಂದು ಸೆಂಟಿಮೀಟರ್ಗೂ 5 5.5 ಬರ್ತದೆ ನೋಡಿ ಮಕ್ಕಳು. ನಿಮ್ಮ ಸ್ಕೇಲ್ನಲ್ಲಿ ನಮಗೆ ಚಿತ್ರ ಬಿಡಿಸ್ಬೇಕಾದ್ರೆ ಇಲ್ಲಿ 0 ಮತ್ತು 1ರ ನಡುವೆ ಒಂದು ದೊಡ್ಡ ಲೈನ್ ಇದೆ ನೋಡಿ, ಅದನ್ನು 0.5 ಅಂತ ಹೇಳ್ತೀವಿ. ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಒಂದೊಂದು ಸೆಂಟಿಮೀಟರ್ ತೊಗೊಂಡಾಗ 10 ಬರಬೇಕು ಅಂತ ಹೇಳಿದ್ರೆ, ಈ ಕಡೆ ಬರಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ಇದು ಸ್ವಲ್ಪ 1 2 3 4 5 6 ವಿಷಯಗಳಿರೋದ್ರಿಂದ ನಮಗೆ ಸ್ವಲ್ಪ ಜಾಗ ಬೇಕು. ಆದ್ದರಿಂದ ನಾನು 0.5ಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಸಹ 0.5ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ವಿಷಯಗಳು, ಇದು ಖರ್ಚು 1,000 ರೂಪಾಯಿಗಳಲ್ಲಿ ಅಂತ ಬರ್ಕೊಳ್ಳಿ. ಇಲ್ಲಿ ನೀವೇನು ಬರ್ತೀರಾ? 1 2 ಮೇಲೆ 10ರ ತನಕ ತೊಗೊಂಡಿದ್ದೀನಿ. ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು 0.5 0.5 ತೊಗೊಂಡಿರೋದ್ರಿಂದ ಮಕ್ಕಳೇ, 0.5ಕ್ಕೆ 1 2 ಅಂತ ಹಾಕೊಂಡಿರೋದ್ರಿಂದ. ನೆಕ್ಸ್ಟ್ ಇಲ್ಲಿ 10,000 ಬರಬೇಕು. 10,000 ಅಂತ ಹೇಳಿದ್ರೆ ಎಲ್ಲಿ ಗಂಟ ಹೋಗ್ಬೇಕು? ನಮ್ಮ ಲೈನು 10ರ ತನಕ ಹೋಗಬೇಕು. ಹೀಗೆ ಇಟ್ಕೊಳ್ಳಿ, ಇಲ್ಲಿಂದ ಮೇಲೆ ತನಕ ಹೋಗಬೇಕು. ಸರಿಯಾಗಿ ಇಟ್ಕೊಂಡು ಈ ಲೈನ್ದು ಅಷ್ಟೇ ಇಲ್ಲಿಂದ ಆನಂತರ ಇದನ್ನು ಹೀಗೆ ಮಾಡಿ. ನೆಕ್ಸ್ಟ್ ಈ ಲೈನನ್ನು ಬರೆಯೋಂಗಿಲ್ಲ, ಇಲ್ಲಿ ಬಿಡಬೇಕು, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇದೆಷ್ಟು? 5 ಸೆಂಟಿಮೀಟರ್. 5 ಎಲ್ಲಿದೆ? ಇಲ್ಲಿದೆ. ಆಗ 2.5 ಬರ್ತದೆ ನಿಮ್ಮ ಇದರಲ್ಲಿ ಸ್ಕೇಲಲ್ಲಿ. 2.5ಕ್ಕೆ ಇಟ್ಕೊಂಡು 0 ತನಕ, 2.5 0 ತನಕ ಅಲ್ವಾ? ನೋಡಿ ಕರೆಕ್ಟ್ 5 ಬರ್ತಾ ಇದೆಯಲ್ವಾ? 5. ಈ ರೀತಿ ನೀವು ಮೆಷರ್ ಮಾಡಿಕೊಂಡು ಲೆಕ್ಕನ ಮಾಡಬೇಕು.
ಮಕ್ಕಳೇ, ಈಗ ಹೀಗೆ ಬರ್ಕೊಳ್ಳಿ ಮಕ್ಕಳೇ. ಮತ್ತು ಅದರ ಮಧ್ಯದಲ್ಲಿ ಇಲ್ಲಿ ಮನೋರಂಜನೆಗೆ ಬರೆಯೋಕ್ಕೆ ಜಾಗ ಇರೋದಿಲ್ಲ, ಮ ರ 0 ಬರೆದಿದ್ದೀನಿ ಮನೋರಂಜನೆ. ಬಾಕಿ ಇರೋದಕ್ಕೆಲ್ಲ ಬರಿಬೋದು ನಿಮಗೆ, ಇದರೊಳಗೆ ಬರಿಬೇಕು ಇದನ್ನು. ಇದ್ರ ಇಂಪಾರ್ಟೆಂಟ್ ನಾವು ಏನು ಬಿಟ್ವಿ ಅಂತ ಹೇಳಿದ್ರೆ, ಇಲ್ಲಿ ಎಕ್ಸ್ ಅಕ್ಷಕ್ಕೆ ಸ್ಕೇಲ್ ಬರಿಬೇಕು. ಎಕ್ಸ್ ಅಕ್ಷ ಈಕ್ವಲ್ ಟು 1 ಸೆಂಟಿಮೀಟರ್ ಈಕ್ವಲ್ ಟು, ನೀವು ಎಷ್ಟೆಷ್ಟು ತೊಗೊಂಡಿದ್ದೀರಾ ಇಲ್ಲಿ 1 ಸೆಂಟಿಮೀಟರ್ ಅಲ್ಲ 0.5. ಆಗ ಒಂದು ನಿಮ್ಮ ಗ್ರಾಫಲ್ಲಿ 1 ಸೆಂಟಿಮೀಟರ್ ಅಂತಲೇ ತೊಗೊಳ್ತಿದ್ದೀರಾ, 1 2 ಅಂತಲೇ ತೊಗೊಂಡಿದ್ದೀರಲ್ವ. ಇಲ್ಲಿ 1 ಸೆಂಟಿಮೀಟರ್ ಈಕ್ವಲ್ ಟು ಎಷ್ಟು ತೊಗೊಂಡಿದ್ದೀರಾ? 1 ಮಾನ. ಎಕ್ಸ್ ಅಕ್ಷದಲ್ಲಿ 1 ಮಾನ. ವೈ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು ಎಷ್ಟು? ಅದು ಸಹ 1 ಮಾನ. ಒಂದೊಂದು ಸೆಂಟಿಮೀಟರ್ ತೊಗೊಂಡಿದ್ದೀರಿ. ಇಲ್ಲಿ 1 2 3 4 ಅಂತ ತೊಗೊಂಡಿದ್ದೀರಿ, ಇಲ್ಲಿ 1 2 3 4 ಅಂತ. ಅರ್ಥ ಆಯ್ತಲ್ಲ ಮಕ್ಕಳೇ? 1 2 3 4. ಇದು ನಿಮಗೆ ಬೇಕಾದರೆ ತಗೊಳ್ಳಿ. ಇದು 6 7 8 9 10 11 12 ಮಾಡೋ ಬರದಲ್ಲಿ ಇದನ್ನು ಬಿಟ್ಬಿಟ್ಟೆ. ತಗೊಂಡು ಈ ರೀತಿ ನೀವು ಚಿತ್ರ ಬಿಡಿಸಿ. ಯಾಕೆಂತಂದರೆ ಇದನ್ನು 0.5ಕ್ಕೆ ಯಾಕೆ ಇಳಿಸ್ಕೊಂಡಿದ್ದೀನಿ ಅಂತ, ಆದರೆ ಆ 0.5ಕ್ಕೆ ನಿಮ್ಮ ಕನ್ವೀನಿಯೆಂಟಿಗೋಸ್ಕರ ಸ್ಕೇಲಲ್ಲಿ ತೊಗೊಂಡಿರೋದು. ಆದರೆ ಬರೆಯುವಾಗ ಇದು 1 2 1 3 ಅಂತಲೇ ಬರ್ಕೊಳ್ಳಿ, ಆಯಿತಾ? ಇಲ್ಲೂ 1 2 3 ಅಂತ. ಚಿತ್ರ ಚಿಕ್ಕದಾಗಿ ನಿಮಗೆ ಬರಬೇಕು. ನಿಮಗೆ ಪುಸ್ತಕದಲ್ಲೂ ಟೆಕ್ಸ್ಟ್ ಬುಕ್ಕಲ್ಲೂ ಹೀಗೆ ಮಾಡಿರ್ತಾರೆ, ಅರ್ಥ ಆಯ್ತಲ್ವಾ ಮಕ್ಕಳೇ? ಇದೊಂದು ಇಂಪಾರ್ಟೆಂಟ್ ಲೆಕ್ಕ. ಪೈ ಚಾರ್ಟನ್ನು, ಪೈ ನಕ್ಷೆಯನ್ನು ಬಿಡಿಸೋದು. ಇಲ್ಲಿ ಬಣ್ಣಗಳು ಕೊಟ್ಟಿದ್ದಾರೆ. ಬಣ್ಣಗಳನ್ನ ಕೊಟ್ಟಾಗ ಟೋಟಲನ್ನು ಕೌಂಟ್ ಮಾಡ್ಕೊಳ್ಳೋದು ಮಕ್ಕಳು. ಟೋಟಲ್ ಎಷ್ಟು ಬರ್ತದೆ ಅಂತ 36 ಬರ್ತದೆ. ಅಂದರೆ ಇಲ್ಲಿ ನಮ್ಗೆ ಗೊತ್ತಿದೆ ಕೋನ ಎಷ್ಟು ಬರ್ತದೆ, 360. ವೃತ್ತದ ಒಳಗಿನ ಕೋನ 360 ಬರ್ತದೆ. ಇದು 14 ಬೈ ಕೂಡಿಸಿರ್ತೀರಲ್ಲ ಮೊತ್ತ, ಅದನ್ನು 36ನೇ 14 ಇಂಟು ಟೋಟಲ್ ಆ್ಯಂಗಲ್ 360 ಡಿಗ್ರಿಯನ್ನು 360 ಇಲ್ಲಿ ಬರ್ಕೊಳ್ಬೇಕು. ಇದನ್ನು 36 ಒಂದ್ಲಿ 36, 36 ಹತ್ಲಿ, ಇದನ್ನು ಸುಲಭ ರೂಪಕ್ಕೆ ತರಬೇಕು. ಆಮೇಲೆ ನೀವು ಈ ಲೆಕ್ಕವನ್ನು ಮಾಡಬೇಕಾಗತ್ತೆ ಮಕ್ಕಳೇ. ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ 14 ಬೈ 36 ಇಂಟು 360 ಅಂತಿದೆ. ಈಗ 36 ಒಂದ್ಲಿ 36 ಒಂದ್ಲಿ 10 ಬರ್ತದೆ. 10 ಇಂಟು 14 140. ಅದೇ ಥರ ಯಾವುದೇ ಲೆಕ್ಕ ಕೊಡಲಿ, ಬೈ 36 ಅಂತಿದೆಯಲ್ವಾ, ಇಂಟು 360, ಇದು ಸೇಮ್ ಬರ್ತದೆ. 36 ಹತ್ಲಿ 10 ಮೂರ್ಲಿ 30. ಅದೇ ಥರ ಎಲ್ಲವನ್ನ ಲೆಕ್ಕ ಮಾಡಿರೋದು. ಇಲ್ಲಿ 8 ಕೊಟ್ಟಿದ್ದಾರೆ, ಇಲ್ಲಿ 10, ಇಲ್ಲಿ 4. 36 ಹತ್ಲಿ ಆಗುತ್ತೆ, 14 40, 36 ಹತ್ಲಿ ಅಂದರೆ 10 ಹತ್ಲಿ 100, ಇಲ್ಲಿ 8 10 ಎಂಟ್ಲಿ 80 ಡಿಗ್ರಿ ಬರ್ತದೆ. ಇದನ್ನು ಕೂಡಿಸಿದಾಗ ನೀವು ಮಾಡಿದ ಲೆಕ್ಕ ಸರಿ ಉಂಟ ತಪ್ಪುಂಟ ನೋಡಬೇಕಾದ್ರೆ ಇದನ್ನು ಕೂಡಿಸಿದಾಗ ನಿಮ್ಗೆ ಎಷ್ಟು ಬರಬೇಕು? 360 ಡಿಗ್ರಿ ಬರಬೇಕು. ಆಗ ನೀವು ಮಾಡಿದ ಲೆಕ್ಕ ಸರಿ. ಈಗ ವೃತ್ತ ರಚಿಸೋಣ ಮಕ್ಕಳೇ. ವೃತ್ತ ರಚಿಸೋ ಮುನ್ನ ನೀವು ಫಸ್ಟ್ ಮೇನ್ ಮಾಡಬೇಕಾಗಿದ್ದು ಇದೆರಡು ಸೇಮ್ ಆಗಿದೆಯಾ, ಎರಡು ಒಂದೇ ಇದರಲ್ಲಿ ಇದೆಯಾ ಅಂತ ನೋಡ್ಕೊಳ್ಬೇಕು. ನಂತರ ನೀವು ವೃತ್ತವನ್ನು, ನಿಮಗೆ ಯಾವುದೇ ಒಂದು ಮೆಜರ್ಮೆಂಟ್ ತೊಗೋಬೋದು ಇದಕ್ಕೆ, ಆ ಮೆಜರ್ಮೆಂಟಲ್ಲಿ ಒಂದು ವೃತ್ತವನ್ನು ರಚಿಸಿ. ಹೀಗೆ ಒಂದು ವೃತ್ತ, ಯಾವುದೇ ಒಂದು ತ್ರಿಜ್ಯ ತಗೊಳ್ಬೋದು. ಒಂದು ಇಲ್ಲಿ ನಿಮಗೆ ಆಗುವಷ್ಟು ಜಾಗ ಎಷ್ಟಿದೆ ಅಷ್ಟನ್ನು ನೋಡಿಕೊಂಡು ಒಂದು ವೃತ್ತವನ್ನು ರಚಿಸಿ. ವೃತ್ತವನ್ನು ರಚಿಸಿದಾಗ ಅಲ್ಲಿ ಮಧ್ಯಬಿಂದು ಬಂದೇ ಬರ್ತದೆ. ನೀವು ಹೀಗೆ ಹಿಡ್ದಿರ್ತೀರಾ ಅಲ್ವಾ, ಹೀಗೆ ಹಿಡ್ದಿರ್ತೀರಾ, ಆಗ ಮಧ್ಯಬಿಂದು ಬಂತು. ಆಗ ಇದನ್ನು ಓ ಅಂತ ತಿಳ್ಕೊಳ್ಳಿ. ಆಮೇಲೆ ನಿಮ್ಮ ಸ್ಕೇಲ್ ತಗೊಂಡು ಒಂದು ಗೆರೆಯನ್ನು ಎಳೆಯಿರಿ.
ಈಗ ಇರೋದು ಕೋನಮಾಪಕದ. ಕೋನಮಾಪಕ ಎಲ್ಲರೂ ನೋಡಿದ್ದೀರಲ್ವಾ? ಮೊದಲನೇದು ಎಷ್ಟು ಡಿಗ್ರಿ? 140 ಡಿಗ್ರಿ. ನೋಡಿ, ಕೋನಮಾಪಕವನ್ನು ಕರೆಕ್ಟಾಗಿ ಈ ಬಿಂದುವಿನ ಮೇಲೆ, ಯಾವುದು ಈ ಬಿಂದು ಇದೆಯಲ್ವಾ, ಇದು ನಿಂತ್ಕೊಳ್ಳುವ ಹಾಗೆ ಇಡಿ ಅಲ್ವಾ. ಹೀಗಿಟ್ಟಿದ್ದೀರಾ. ಹೀಗಿಟ್ಟ ಮೇಲೆ ಈ ಲೈನ್ ಮೇಲೆ ಕರೆಕ್ಟ್ ಕೂತಿದೆಯಾ ನೋಡ್ಕೊಳ್ಳಿ. ಕೂತಿದ್ಮೇಲೆ 0 10 ಅಂತ ಕೌಂಟ್ ಮಾಡಬೇಕು. ಯಾರು 140 ಮಾಡಬೇಕು ಫಸ್ಟ್, ಮೊದಲನೇ ಕೋನ 140 ಅಂತೇಳಿ ಇಲ್ಲೇ ಓ ಇದೇ ಮೇಡಮ್ ಇಲ್ಲೇ ಅಂತ ಹಾಗಲ್ಲ. ಯಾವಾಗಲೂ 0ಯಿಂದ ಹೋಗೋದು. ಯಾವಾಗಲೂ ನೀವು 180 170 ಅಂತ ಕಲ್ತಿಲ್ಲ ನೀವು. ನೀವೆಲ್ಲರೂ 0 10 20 30 40 ಹಂಗೆ ಕಲ್ತಿರೋದಲ್ವ, ಅದೇ ಥರ ಹೋಗಿ. 90 140 ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ ಅಲ್ವಾ, ಇಲ್ಲಿ ಬರ್ತದೆ. ಈ ಮಾರ್ಕ್ ಹೀಗೆ ಮಾರ್ಕ್ ಮಾಡ್ಕೊಳ್ಳಿ, ಅರ್ಥ ಆಯ್ತಲ್ವಾ? ಆಮೇಲೆ ನೀವು ಇದನ್ನು ತಗೊಂಡು ಸ್ಕೇಲ್ ತಗೊಂಡು ಅಥವಾ ಇದರಲ್ಲೇ ಮಾಡ್ಬೋದು. ಈಗ ಇಲ್ಲಿದೆ ನಿಮಗೆ 140 ಮಾರ್ಕ್ ಮಾಡಿರೋದು. ನಿಮಗೆ ಹೊರಗೆ ಹೋಗೋದು ಬೇಡ ವೃತ್ತದಿಂದ, ವೃತ್ತ ಕರೆಕ್ಟಾಗಿ ಇಟ್ಕೊಂಡು ವೃತ್ತದ ಒಳಗೆ 140 ಡಿಗ್ರಿಯನ್ನು ಮಾರ್ಕ್ ಮಾಡಿ. ಓಕೆ, ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳಿದ್ರೆ ಇದೇ ಬಿಂದುವಿನಲ್ಲಿ ಇಟ್ಟು, ಈಗ ಇದಾಯಿತು, ಈ ಲೈನ್ ಮೇಲೆ ಇಡಬೇಕು ನೀವು. ಈಗ ಈ ಲೈನ್ ಮೇಲಿಟ್ಟು ಎಷ್ಟು ಮಾರ್ಕ್ ಮಾಡಬೇಕು ನಮಗೆ? ನೆಕ್ಸ್ಟ್ 80 ಡಿಗ್ರಿ. ನಾನು ಹೇಳಿದ್ದೀನಿ ಈ ಲೈನ್ ಮೇಲಿದೆ, ಲೈನ್ ಈ ಕಡೆ ಇರೋದ್ರಿಂದ ಕೌಂಟ್ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು? ಈ ಕಡೆಯಿಂದ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ 10 20 30 40 80 ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ. ಮಾರ್ಕ್ ಮಾಡಿ 80 ಅಂತ. ಆಗ ಇದನ್ನು ಮತ್ತು ಇದನ್ನು ಸೇರಿಸಿ ಇಲ್ಲಿ ಗಂಟ ಬಂದರೆ ಸಾಕು. ಓಕೆ, ನೆಕ್ಸ್ಟು ಈ ಲೈನ್ ಮೇಲೆ ಇಡಬೇಕು. ಅರ್ಥ ಆಯ್ತಲ್ವಾ? ಒಂದೊಂದು ಲೈನ್ ಬಿಡಿಸಿದ ಮೇಲೆ ಅದ್ರ ಮೇಲೆ ಇಟ್ಕೊಂಡು ಬರಬೇಕು. ನೆಕ್ಸ್ಟ್ ಎಷ್ಟು ಡಿಗ್ರಿ? 100 ಡಿಗ್ರಿ. ಈ 10 20 ಲೈನ್ ಈ ಕಡೆ ಇರೋದ್ರಿಂದ ಈ ಕಡೆಯಿಂದ ಕೌಂಟ್ ಮಾಡಿ 10 20 90 100 ಅಂತ ಹೇಳಿದ್ರೆ ಇಲ್ಲಿ ಬರ್ತದೆ. ಓಕೆ, 100 ಡಿಗ್ರಿ. ಆಗ ಇದನ್ನು ಇಲ್ಲಿ ತನಕ ತಗೊಂಡ್ಬಂದು ಮಕ್ಕಳೇ, ನೆಕ್ಸ್ಟ್ ಉಳಿಯೋದು 40 ಡಿಗ್ರಿ ಆಗಿರುತ್ತೆ. ಲಾಸ್ಟ್ ಕೋನವನ್ನು ಬಿಡಿಸುವ ಅಗತ್ಯ ಇಲ್ಲ. ಇಷ್ಟು ಮಾಡಿದ್ರೆ ನೀವು ಲೆಕ್ಕ ಮಾಡ್ದಂಗೆ. ಅರ್ಥ ಆಯ್ತಲ್ಲ ಮಕ್ಕಳೇ? 100 ಡಿಗ್ರಿ. ಇಷ್ಟನ್ನು ತುಂಬ ಜನ ಸುಮ್ಮನೆ ಸುಮ್ಮನೆ ಬೇರೆಯವ್ರದ್ದು ನೋಡ್ಬಿಟ್ಟು ಅದನ್ನು ಹಂಗೆ ರಫ್ ಆಗಿ ಕಾಪಿಯಾಗಿ ಮಾಡಬೇಡಿ, ಕರೆಕ್ಟಾಗಿ ಅಳತೆ ಮಾಡಿ. ಈಗ ಅಳತೆ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಿದೆಯಲ್ಲ, ಕೋನ ಮಾಪಕ ಓದೋದು ಹೇಗೆ ಅಂತ. ಉಳಿದ ಕೋನ, ಕೊನೆಯ ಕೋನವನ್ನು ಯಾವುದೇ ಕಾರಣಕ್ಕೂ ಬರೆಯೋದು ಬೇಡ. ಅದರಲ್ಲಿ ಏನು ಉಳಿದಿರ್ತದೋ ಅದು 40 ಡಿಗ್ರಿ ಆಗಿರ್ತದೆ. ನೆಕ್ಸ್ಟ್ ಒಂದು ಕೋಷ್ಟಕ ಕೊಟ್ಟಿದ್ದಾರೆ ಮಕ್ಕಳೇ. ಪ್ರತಿ ಎಕರೆಗೆ ವಿವಿಧ ಧಾನ್ಯಗಳು ನೀಡಿದ ಇಳುವರಿಯನ್ನು ಕ್ವಿಂಟಾಲ್ಗಳಲ್ಲಿ ಕೋಷ್ಟಕದಲ್ಲಿ ಕೊಡಲಾಗಿದೆ. ಇದನ್ನು ಪೈ ನಕ್ಷೆಯಲ್ಲಿ ಪ್ರತಿನಿಧಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಧಾನ್ಯಗಳು ಇಳುವರಿ, ಇಲ್ಲಿ ಕೇಂದ್ರೀಯ ಕೋನವನ್ನು ನಾವು ಕಂಡುಹಿಡ್ಕೊಳ್ಬೇಕು. ಭತ್ತ ಕೊಟ್ಟಿದ್ದಾರೆ ಇಲ್ಲಿ. ಇದನ್ನು ಏನು ಮಾಡಬೇಕು? ಫಸ್ಟ್ ನಾವು ಕೂಡಿಸ್ಕೊಳ್ಬೇಕು. ಕೂಡಿಸಿದಾಗ ನಮ್ಗೆ ಎಷ್ಟು ಬರ್ತದೆ? 60 ಬರ್ತದೆ. ಆಗ 60ನೇ ಎಷ್ಟು ಭಾಗ ಇದೆ? 25 ಇಂಟು ನಮಗೆ ಕೇಂದ್ರೀಯ ಕೋನ ಎಷ್ಟು ಅಂತ ಗೊತ್ತು, ವೃತ್ತದಲ್ಲಿ ಎಷ್ಟಿರ್ತದೆ? 360 ಡಿಗ್ರಿ ಇರ್ತದೆ. ಆಗ ಇದನ್ನು ಸುಲಭ ರೂಪಕ್ಕೆ ತರೋದು. 0ಗೆ 0ಯನ್ನು ಒಡೀರಿ ಮಕ್ಕಳೇ. ಆಗ 6ನೇ ಮಗ್ಗಿಲಿ 6 ಒಂದ್ಲಿ 6 ಆರ್ಲಿ 36. ಈಗ 25 ಮತ್ತು 6ನ್ನು ಏನು ಮಾಡಬೇಕು? ಗುಣಿಸ್ಬೇಕು.
ಆರೈದ್ಲಿ 30, 3, ಆರೆರಡ್ಲಿ 12, 13, 14, 15, ಆಗ 150 ಡಿಗ್ರಿ ಬರ್ತದೆ. ಇದೇ ರೀತಿ ಪ್ರತಿಯೊಂದು ಕೋನವನ್ನು ನೀವೇನು ಮಾಡಬೇಕು? ಆರೊಂದ್ಲಿ ಆರು ಆರ್ಲಿ 36, ಹತ್ತಾರ್ಲಿ 60, ಸೊನ್ನೆಗೆ ಸೊನ್ನೆ ಹೋಯ್ತು, ಆರೊಂದ್ಲಿ ಆರು ಆರ್ಲಿ 36, ಆರೆರಡ್ಲಿ 12. ಈ ಸೊನ್ನೆನ ಹೀಗೆ ಬರೆಯೋದು ನಿಮಗೆ ಗೊತ್ತಿದೆ ಅಂತ ತಿಳ್ಕೊಳ್ತೀನಿ. ಗುಣಿಸೋ ಸುಲಭ ವಿಧಾನ. ಸೊನ್ನೆಗೆ ಸೊನ್ನೆ ಹೋಯ್ತು, ಆರೊಂದ್ಲಿ ಆರು ಆರ್ಲಿ ಆರೈದ್ಲಿ 30. ಇದನ್ನು ಕೂಡಿಸಿದಾಗ ಎಷ್ಟು ಬರಬೇಕು? 360 ಡಿಗ್ರಿ ಬರಬೇಕು. 360 ಡಿಗ್ರಿ ಬಂದಿಲ್ಲ ಅಂದರೆ ಮಾಡಿದ ಲೆಕ್ಕ ತಪ್ಪು ಅಂತ ಅರ್ಥ ಮಕ್ಕಳೇ. ಮಾಡಿ ನೋಡಿ. ನಿಮಗೆ ಗೊತ್ತಿದೆ ಮೊದಲೇನು ಮಾಡಬೇಕು? ನಾವು ತ್ರಿಜ್ಯವನ್ನು ಬಿಡಿಸ್ಕೋಬೇಕು ಅಲ್ವಾ? ತ್ರಿಜ್ಯವನ್ನು ಬಿಡಿಸ್ಕೊಳ್ತೀವಿ. ನೀವು ಲೆಕ್ಕ ಮಾಡಿದ್ದೀರಾ, ಮೊದಲನೇ ಕೋನ ಎಷ್ಟು ಬಂದಿದೆ? 150 ಡಿಗ್ರಿ ಬಂದಿದೆ. ಕೋನ ಮಾಪಕ ತಗೊಂಡು 150 ಡಿಗ್ರಿಯನ್ನು ಅಳತೆ ಮಾಡಿ. ಲೈನ್ ಮೇಲೆ ಕರೆಕ್ಟಾಗಿಡಿ. 150 ಡಿಗ್ರಿ ಅಂತೇಳಿದ್ರೆ ಬಲಗಡೆ ಲೈನ್ ಇರೋದು, ಲೈನ್ ಕಡೆಯಿಂದನೇ ಸ್ಟಾರ್ಟ್ ಮಾಡಬೇಕು. 130, 140, 150 ಇಲ್ಲಿ ಬರ್ತದೆ. ಆಗ ಕೋನ ಸರಿಯಾಗಿಟ್ಕೊಂಡು ಈ ಮಧ್ಯ ಬಿಂದುವಿನಿಂದ ಇಲ್ಲಿ ತನಕ ತಗೊಂಡ್ರೆ ಸಾಕು, ಇದೇ ಲೈನ್. ನೆಕ್ಸ್ಟ್ ಕೋನ ಮಾಪಕವನ್ನು ಎಲ್ಲಿಡಬೇಕು? ಈ ರೇಖೆಯ ಮೇಲೆ ಇಡಬೇಕು. ರೇಖೆಯ ಮೇಲಿಟ್ಟು ಎಷ್ಟು ಡಿಗ್ರಿ ಕೇಳಿದರಲ್ಲಿ? ಅಲ್ಲಿ ಕೇಳಿರೋದು ಎಷ್ಟು ಡಿಗ್ರಿ ಬಂದಿದೆ? ಎರಡನೇದು 60 ಡಿಗ್ರಿ ಬಂದಿದೆ ನಿಮಗೆ. ಆಗ ನೀವು ಈ ಲೈನ್ ಮೇಲಿಂದ ಕೌಂಟ್ ಮಾಡಿ ಕರೆಕ್ಟಾಗಿ. 60 ಡಿಗ್ರಿ ಅಂದರೆ 10, 20, 30, 40, 50, 60 ಇಲ್ಲಿ ಗಂಟ ಬರ್ತದೆ. ಇದನ್ನು ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ತನಕ ಮಾತ್ರ ಬಂದರೆ ಸಾಕು, ವೃತ್ತದ ಹೊರಗೆ ಬರೋದು ಬೇಡ, ಇಷ್ಟೇ ಸಾಕು. ನೆಕ್ಸ್ಟು ಮೂರನೇ ಕೋನ ಎಷ್ಟು ಕೊಟ್ಟಿದ್ದಾರೆ? 120. ಈ ಕೋನ ಮಾಪಕವನ್ನು ಹೀಗಿಟ್ಕೊಂಡು 120ಕ್ಕೆ ಬರಬೇಕು. ಇಲ್ಲಿ ಎಲ್ಲಾದರೂ ಬರೆದು ಬಿಡಬೇಡಿ, ಇದು ಬರೀ 60, 70, 80, 90, 100, 120 ಇಲ್ಲೆಲ್ಲೋ ಬರ್ತದೆ. 120. ಈಗ ಉಳಿದ ಕೋನ ಎಷ್ಟಿರ್ತದೆ? 30 ಡಿಗ್ರಿ ಇರ್ತದೆ. ಇದು 150 ಡಿಗ್ರಿ, ಇದು 60 ಡಿಗ್ರಿ, ಇದು 120 ಡಿಗ್ರಿ. ಇದ್ರ ಮೇಲೆ ಒಳಗೆ ಭತ್ತ ಅಂತ ಬರ್ಕೊಳ್ಳಿ, ಭತ್ತ. ಈ ಚಿತ್ರವನ್ನು ನೋಡಿದ ತಕ್ಷಣ ನಿಮಗೆ ಯಾವುದು ಕಮ್ಮಿಯಾಗಿ ಬೆಳೆದಿದೆ ಅಂತ ಗೊತ್ತು. ಸ್ವಲ್ಪ ಕಮ್ಮಿ ಇರೋ ಯಾವ ಕೋನಕ್ಕೆ ಅದಕ್ಕೆ ಆಗ ನೀವೇನು ಬರ್ತೀರಾ? ಅತ್ಯಂತ ಕಡಿಮೆ ಇಳುವರಿ ನೀಡಿರುವ ಧಾನ್ಯ ಯಾವುದಂತ ಕೇಳಿದ ತಕ್ಷಣ ಹುರುಳಿ ಅಂತ. ಇದನ್ನು ನೋಡಿದ ತಕ್ಷಣ ಹೇಳ್ಬಿಡ್ಬೋದು. ಆದರೆ ನಿಮಗೆ ಪೈ ಚಾರ್ಟ್ ಬಿಡಿಸಿ ಅಂತ ಹೇಳಿರೋದ್ರಿಂದ ನೀವೇನು ಮಾಡಬೇಕಾಗುತ್ತೆ? ಈ ರೀತಿ ಮಾಡಬೇಕಾಗುತ್ತೆ. ಅತ್ಯಂತ ಹೆಚ್ಚು ಇಳುವರಿಯನ್ನು ನೀಡಿರುವ ಧಾನ್ಯದ ಶೇಕಡಾ ಪ್ರಮಾಣವನ್ನು ಕಂಡುಹಿಡಿ. ಅತ್ಯಂತ ಇಳುವರಿ ಜಾಸ್ತಿ ಇರೋದು ಎಷ್ಟು? 150. ಅಂದರೆ 360ರಲ್ಲಿ ಎಷ್ಟು? 360ರಲ್ಲಿ ಲೆಕ್ಕ ಮಾಡೋದು ಹೀಗೆ, 360ಕ್ಕೆ ಎಷ್ಟು ಇಳುವರಿ ಸಿಕ್ಕಿದೆ ನಮಗೆ? 150 ಡಿಗ್ರಿ ಸಿಕ್ಕಿದೆ. ಆಗ 100ಕ್ಕೆ ಎಷ್ಟು ಅಂತ 100 ಇಂಟು 150 ಬೈ 360. ಸೊನ್ನೆಗೆ ಸೊನ್ನೆ ಹೋಯ್ತು. 5 3 5 ಮೂರೈದ್ಲಿ 15, ಮೂರು ಹನ್ನೆರಡ್ಲಿ, ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು. ಈಗ 500 ಭಾಗಿಸು 12 ಭಾಗಿಸಿದಾಗ ಶೇಕಡ ಕಂಡುಹಿಡಿದಾಗ ನೀವು ಭಾಗಿಸಿದಾಗ 41.66 ಹಾಗೆ ಹೋಗ್ತಾ ಇರ್ತದೆ. ನೀವೇನಂತ ಬರೀತೀರಾ? 41.66% ಅಂತ ಬರೆದ್ರೆ ಸಾಕು. ಈ ರೀತಿ ಬೇಕಾದರೂ ಮಾಡ್ಬೋದು. 360ಕ್ಕೆ 150 ಆದರೆ 100ಕ್ಕೆ ಎಷ್ಟು ಅಂತ ಬೇಕಾದರೂ ಮಾಡ್ಬೋದು, ಅಥವಾ ಈ ರೀತಿ ಆದರೂ ಮಾಡ್ಬೋದು. 60ಕ್ಕೆ 25 ಆದರೆ 100ಕ್ಕೆ ಎಷ್ಟು ಅಂತ ಹೇಳಿ ಅಡ್ಡ ಗುಣಾಕಾರ ಮಾಡಿದ್ರು ಸೇಮ್ ಆನ್ಸರ್ ಬರ್ತದೆ. ಎರಡಕ್ಕೂ ಸೇಮ್ ಆನ್ಸರ್ ಬರ್ತದೆ ಮಕ್ಕಳೇ. ಮಕ್ಕಳೇ, ಈ ಕೇಂದ್ರೀಯ ಕೋನವನ್ನು ಸುಲಭ ರೂಪಕ್ಕೆ ತರೋದನ್ನು ನಾನು ಇಲ್ಲಿ ಮಾಡ್ತೀನಿ. ಅಲ್ಲಿ ತುಂಬ ಹೊಡೆದ್ರೆ ನಿಮಗೆ ಅಲ್ಲಿ ನಿಮಗೆ ಏನು ಕಾಣೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಬರಿತಾ ಇದ್ದೀನಿ. 0ಗೆ 0 ಹೋಯ್ತು ಮಕ್ಕಳೇ. ಐದೆರಡು ಐದೈದ್ಲಿ 25, ಐದೆರಡ್ಲಿ 10, ಎರಡು ಒಂದ್ಲಿ ಎರಡು ಒಂದ್ಲಿ ಎರಡು, ಇಲ್ಲಿ ಒಂದು ಉಳ್ಕೊಳ್ತದೆ, ಆಗ 16 ಆಗುತ್ತೆ. ಎರಡು ಎಂಟ್ಲಿ 16, 18 ಮತ್ತು 5ನ್ನು ಗುಣಿಸಿದಾಗ 18 ಐದ್ಲಿ 90. ಅರ್ಥ ಆಯ್ತಲ್ವಾ? ಇಲ್ಲಿ ಬರುವಂತಹ ಕೋನ ಎಷ್ಟು ಬರ್ತದೆ? 90 ಡಿಗ್ರಿ ಬರ್ತದೆ. ನೆಕ್ಸ್ಟ್ 20%, 20 ಬೈ ಎಷ್ಟು ಮಾಡ್ಬೇಕು ನಾವು? ಯಾವಾಗಲೂ 100. ಅದು ಯಾಕೆ ಅಂತಂದರೆ ಕೂಡಿಸಿದಾಗ ನಿಮಗೆ ಶೇಕಡ 100 ಬಂದಿದೆ ನೋಡಿ. ಇದನ್ನು ಕೂಡಿಸಿದಾಗ ಎಷ್ಟು ಬಂದಿದೆ? 100 ಬಂದಿದೆ. ಅದರಿಂದ 100 ಇಂಟು 360 ಡಿಗ್ರಿ. ನಿಮ್ಗೆ ಗೊತ್ತು ವೃತ್ತ ಅಂತ ಹೇಳಿದ್ರೆ 3, 0ಗೆ 0 ಹೋಯ್ತು, 0ಗೆ 0 ಹೋಯ್ತು. ಸೊನ್ನೆಗಳು ಬಂದಾಗ ಈಸಿ. ಕೆಳಗೆ 2 0 ಇದೆ, ಮೇಲೇನೂ 2 0 ಇದೆ, ಒಂದೊಂದು ಸೊನ್ನೆಗೆ ಒಂದೊಂದು ಹೊಡೆದು ಬಿಟ್ಟರೆ ಆಯಿತು. ಈಗ 2 ಮತ್ತು 36ನ್ನು ಗುಣಿಸಿ, 2 ಆರ್ಲಿ 12, 1 2 ಮೂರ್ಲಿ 6 1 7, ಎಷ್ಟು ಡಿಗ್ರಿ ಆಗುತ್ತೆ? 72 ಡಿಗ್ರಿ ಆಗುತ್ತೆ. ನೆಕ್ಸ್ಟ್ ಲೆಕ್ಕ 40 ಬೈ 100 ಇಂಟು 360. ಇಲ್ಲೂ ಅಷ್ಟೇ 0 ಇರೋದ್ರಿಂದ 0ಕ್ಕೆ 0 ಕ್ಯಾನ್ಸಲ್ ಆಯಿತು. 4 ಆರ್ಲಿ 24, 2 4 ಮೂರ್ಲಿ 12, 13 14, 144 ಡಿಗ್ರಿ ಬರ್ತದೆ. ನೆಕ್ಸ್ಟ್ ಲೆಕ್ಕ ಲಾಸ್ಟ್ ಒನ್ 15th, 15 by 100 into 360. 0ಗೆ 0 ಹೋಯಿತು. 5 ಮೂರ್ಲಿ 15, 5 ಎರಡ್ಲಿ 10, 2 ಒಂದ್ಲಿ 2 ಒಂದ್ಲಿ 2, ಉಳಿಯೋದೊಂದು, ಎರಡೆಷ್ಟ್ಲಿ ಎರಡು ಎಂಟ್ಲಿ 16, 18 ಮೂರ್ಲಿ 18 ಮೂರ್ಲಿ 54 ಡಿಗ್ರಿ. ಇದನ್ನೆಷ್ಟನ್ನು ಕೂಡಿಸಿ ನೋಡಿ ಮಕ್ಕಳೇ, ಎಷ್ಟು ಬರಬೇಕು? 90, 72, 144 ಮತ್ತು 54ನ್ನು ಕೂಡಿಸಿದಾಗ ನಮ್ಗೆ ಎಷ್ಟು ಬರಬೇಕು? 360 ಡಿಗ್ರಿ ಬರಬೇಕು. ಇದು ನೀವು ಮೊದಲ ಲೆಕ್ಕ ಹೇಗೆ ಮಾಡಿದ್ರಿ ಪೈ ಚಾರ್ಟನ್ನು ಅದೇ ಥರ ಇದನ್ನು ಸಹ ಮಾಡೋದು ಮಕ್ಕಳೇ. ಇದು ಕಂಡುಹಿಡಿದ ಮೇಲೆ ಇದನ್ನು ಬಿಡಿಸೋದು ನಿಮ್ಗೆ ಈಸಿಯಾಗಿರುತ್ತೆ ಅಂತ ಯೋಚನೆ ಮಾಡ್ತೀನಿ. ಜನರು ಯಾವ ಕಂಪನಿಯ ಮೊಬೈಲನ್ನು ಹೆಚ್ಚು ಬಳಸ್ತಾರೆ? ಈಗ ಇದಕ್ಕೆ ಜಾಸ್ತಿ ಡಿಗ್ರಿ ಇದೆ, 144, ನೋಡೋದಕ್ಕೂ ದೊಡ್ಡದಾಗಿದೆ. ಆಗ ಯಾವುದಿದು? ಸ್ಯಾಮ್ಸಂಗ್ ಕಂಪನಿಯ ಮೊಬೈಲ್ ಜಾಸ್ತಿ ಬಳಸ್ತಾ ಇದ್ದಾರೆ ಅಂತ. ಜನರು ಯಾವ ಕಂಪನಿ ಮೊಬೈಲನ್ನು ಕಡಿಮೆ ಬಳಸ್ತಾ ಇದ್ದಾರೆ? ಕಡಿಮೆ ಯಾವುದು? ರೆಡ್ಮಿ, ಬರೀ 15% ಇದೆ. ಆಗ ರೆಡ್ಮಿ. ಇದನ್ನು ನೋಡಿದ ತಕ್ಷಣವೇ ಹೇಳ್ಬಿಡ್ಬೋದು ಮಕ್ಕಳೇ. ಅದು ನಿಮಗೆ ಪೈನಕ್ಷೆ ಬಿಡಿಸಿ ಅಂತ ಹೇಳಿರೋದ್ರಿಂದ ನೀವು ಪೈನಕ್ಷೆ ಬಿಡಿಸಿ ಇದನ್ನು ಉತ್ತರವನ್ನು ಹೇಳಬೇಕು.